ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಮತ್ತೆ ಮಹಾಮಾರಿ ಮತ್ತು ಕೆಟ್ಟ ದೀರ್ಘಕಾಲದವರೆಗೂ ಕಾಡ್ತಕ್ಕಂಥ ಸೋರಿಯಾಸಿಸ್ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೇನೆ. ಸಿ, ಈ ಕಾಯಿಲೆ ಶುರುವಾಗಬೇಕಾದ್ರೆ ಒಂದು ಚಿಕ್ಕ ಮೊಡವೆಯಿಂದ ಶುರುವಾಗುತ್ತೆ ಅಂತ ಆವಾಗಲೇ ಹೇಳಿದೆ ನಿಮಗೆ. ಇದು ನೋಡಲಿಕ್ಕೆ ಯಾವ ಥರ ಕಾಣುತ್ತೆ? ಭಾಳಷ್ಟು ಜನಕ್ಕೆ ಇದು ಯಾವ ಥರ ಕಾಣುತ್ತೆ ಅಂತ ಅಂದರೆ ಒಂದು ಅಲರ್ಜಿ ಥರನೋ, ಒಂದು ಫಂಗಲ್ ಇನ್ಫೆಕ್ಷನ್ ಥರನೋ, ಅಥವಾ ಉಳ್ಕಡ್ಡಿ ಥರನೋ ಇದು ಕಾಣುತ್ತೆ. ಭಾಳಷ್ಟು ಜನಕ್ಕೆ ಇದು ಕನ್ಫ್ಯೂಷನ್ ಆಗುತ್ತೆ, ಇದು ಸೋರಿಯಾಸಿಸ್ ಅಲ್ಲ ಅಂತಲೇ ಭಾಳಷ್ಟು ಜನ ಹೇಳ್ತಾರೆ. ಆದರೆ ಇದು ಸೋರಿಯಾಸಿಸ್ ಕೂಡ ಆಗಿರಬಹುದು. ಇದು ಯಾವ ಥರ ಕಾಣುತ್ತೆ ಅಂದರೆ, ಈಗ ನಮ್ಮ ಒಂದು ರೂಪಾಯಿ ಅಗ ಕಾಯಿನ್ ಗೊತ್ತಲ್ಲ, ಅಷ್ಟು ಅಗಲದಲ್ಲಿ ಅದು ಕಾಣುತ್ತದೆ, ಅಷ್ಟು ಅಗಲದಲ್ಲಿರುತ್ತೆ, ಅಥವಾ ಒಂದು ಚಿಕ್ಕ ಮೊಡವೆ ಗಾತ್ರದಲ್ಲಿರುತ್ತೆ. ಅದು ತಲೆಯಲ್ಲಿರ್ಬೋದು, ಕಾಲಲ್ಲಾದರೂ ಇರ್ಬೋದು, ಅಥವಾ ತೊಡೆ ಸಂದಿಯಲ್ಲಿ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಇರ್ಬೋದು. ಇದು ಬಂದಾಗ ಭಾಳಷ್ಟು ಜನ ಏನೋ ಎಷ್ಟು ಮೂಢನಂಬಿಕೆಗೆ ತುತ್ತಾಗ್ತಾರೆ ಅಂದರೆ, ಏನೋ ಒಂದು ಸರ್ಪ ದೋಷ ಆಗಿದೆ ಅಂದ್ಬಿಟ್ಟು ಭಾಳಷ್ಟು ಜನ ಸುಬ್ರಹ್ಮಣ್ಯಕ್ಕೆ ಹೋಗುವಂಥದ್ದು, ಅಥವಾ ದೇವಸ್ಥಾನಗಳಿಗೆ ಮೊರೆ ಮೊರೆ ಹೋಗುವಂಥದ್ದು, ಕೆಲವೊಂದು ಪೂಜೆಗಳನ್ನ ಮಾಡುವಂಥದ್ದು ಮಾಡೋದನ್ನು ನಾನು ನೋಡಿದ್ದೀನಿ. ದಯವಿಟ್ಟು ಯಾರೂ ಕೂಡ ಈ ಥರ ಮಾಡಬೇಡಿ. ಯಾಕೆ ಅಂತಂದರೆ ಮೂಢನಂಬಿಕೆಗೆ ಒಳಗಾದರೆ ಈ ಕಾಯಿಲೆಯನ್ನು ನಾವು ವಾಸಿ ಮಾಡಲಿಕ್ಕಾಗಲ್ಲ. ಎರಡನೇದಾಗಿ, ಸೋರಿಯಾಸಿಸ್ನ ನಾವು ಬೇಗ ಕಂಡಿಡಿದು ಇದಕ್ಕೆ ಚಿಕಿತ್ಸೆ ಶುರು ಮಾಡುವಂಥದ್ದು ತುಂಬಾ ಮುಖ್ಯ. ನಿಮಗೆ ಸೋರಿಯಾಸಿಸ್ ಅನ್ನುವಂಥ ಕಾಯಿಲೆನ ಕಂಡುಹಿಡಲಿಕ್ಕೆ ವರ್ಷಗಟ್ಟಲೆ ತೊಗೊಂಡ್ರೆ ಅಷ್ಟೊತ್ತಿಗೆ ಕಾಯಿಲೆ ಗಂಭೀರ ಸ್ವರೂಪಕ್ಕೆ ಹೋಗ್ಬಿಟ್ಟಿರುತ್ತೆ. ಸೊ ಅದರಿಂದ ಮೊದಲ ಹಂತದಲ್ಲೇ ಇದನ್ನು ಕಂಡುಹಿಡಿಯೋದು ಭಾಳ ಮುಖ್ಯ. ಈಗ ನಾವು ಚಿತ್ರದಲ್ಲಿ ತೋರಿಸ್ತಿರ್ತಕ್ಕಂತಹ ಪ್ಯಾಚಸ್ ನಿಮ್ಮಲ್ಲಿ ಕಂಡು ಬಂದಲ್ಲಿ ದಯವಿಟ್ಟು ಒಂದು ಕ್ಷಣನೂ ಯೋಚನೆ ಮಾಡದೆ ತಕ್ಷಣವೇ ನಾನು ಬಂದು ಭೇಟಿ ಮಾಡಿ. ಇದು ಸೋರಿಯಾಸಿಸ್ಸೋ ಅಲ್ವೋ ಅಂತ ನಾನು ನಿಮಗೆ ಇಮ್ಮಿಡಿಯೇಟ್ಲಿ ನೋಡಿದ ತಕ್ಷಣ ಹೇಳ್ತೇನೆ. ಎರಡನೇದಾಗಿ, ಕಾಯಿಲೆ ಬಂದಾಗ ಈ ಮೀನು ಈ ಮೀನಿನ ಚರ್ಮ ಯಾವ ಥರ ಇರುತ್ತಲ್ಲ ಆ ಥರ ಎದ್ದಳ್ತಾ ಇರುತ್ತೆ ಮೆಲ್ಲಗೆ. ಈ ಸರ್ಪ ಯಾವ ಥರ ಪೊರೆ ಬಿಡುತ್ತೋ ಆ ಥರ ಚರ್ಮ ಪೊರೆ ಬಿಡ್ತಾ ಹೋಗುತ್ತೆ. ಕೆರೆದಷ್ಟು ಕೆರೆದಷ್ಟು ಸಿಪ್ಪೆ ಥರ ಹೇಳ್ತಾ ಇರುತ್ತೆ. ಮನೇಲಿರ್ತಕ್ಕಂಥವ್ರು ಏನು ಹೇಳ್ತಾರೆ ಅಂದರೆ, ಹೆಣ್ಮಕ್ಳು, ಸರ್ ನಮಗೆ ದಿನನಿತ್ಯ ನಮ್ಮ ಯಜಮಾನರಿಗೆ ಸೋರಿಯಾಸಿಸ್ ಕಾಯಿಲೆ ಬಂದಿದೆ, ಕಸ ಗುಡಿಸ್ಬೇಕಾದ್ರೆ ಇಷ್ಟಿಷ್ಟಿಷ್ಟಿಷ್ಟು ಪುಡಿ ಸಿಗುತ್ತೆ, ದಿಂಬ ಮೇಲೆ ಪುಡಿ ಪುಡಿ, ಹಾಸಿಗೆ ಮೇಲೆ ಪುಡಿ ಪುಡಿ ಥರ, ಹಾಸಿಗೆ ಮೇಲೆಲ್ಲ ರಕ್ತ ಆಗಿರುತ್ತೆ, ರಕ್ತದ ಕಲೆಗಳಿರುತ್ತೆ, ಆ ಪ್ಯಾಚ್ ಅಲ್ಲಿ ನೀರು ಥರ ಸೋರ್ತಾ ಇರುತ್ತೆ ಅಂತ ಹೇಳ್ತಾರೆ.
ಈ ಥರದಂತಹ ಲಕ್ಷಣಗಳಿರ್ತಕ್ಕಂತಹ ಸೋರಿಯಾಸಿಸ್ ಕಾಯಿಲೆನ ನಾವು ದಯವಿಟ್ಟು ನೆಗ್ಲೆಕ್ಟ್ ಮಾಡಬಾರ್ದು. ಭಾಳಷ್ಟು ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಇದನ್ನು ಬಹಳಷ್ಟು ಜನ ಈ ಕಾಯಿಲೆ ಒಂದು ಶಾಪ ಅಂತ. ದಯವಿಟ್ಟು ಈ ಕಾಯಿಲೆ ಒಂದು ಶಾಪನೇ ಅಂತಲೇ ಹೇಳ್ತೀನಿ ನಾನು. ಯಾಕೆ ಅಂತ ಅಂದರೆ ಈ ಕಾಯಿಲೆ ಯಾರಿಗೂ ಬರಬಾರ್ದು. ಈ ಥರದಂಥ ಲಕ್ಷಣಗಳು ಕಂಡು ಬಂದಲ್ಲಿ ಎಚ್ಚೆತ್ಕೊಳ್ಳೋದು ತುಂಬಾ ಮುಖ್ಯ. ಸೊ ಅದರಿಂದ ಈ ಲಕ್ಷಣಗಳು ನಿಮ್ಮಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗೇ ಬಂದರೂ ಕೂಡ ಎಚ್ಚೆತ್ಕೊಂಡು ಇದನ್ನು ಡಯಾಗ್ನೋಸಿಸ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ವೀಕ್ಷಕರೇ, ಪಥ್ಯ ಅಂದರೆ ಬಹಳಷ್ಟು ಜನ ಮೂಗು ಮುರ್ಕೊತಾರೆ. ಆದರೆ ಪಥ್ಯ ಅಂದರೆ ಏನಪ್ಪ ಅಂದರೆ ಏನನ್ನು ತಗೋಬಾರ್ದು ಅನ್ನುವಂಥದ್ದೇ ಪಥ್ಯ ಅಷ್ಟೇ. ಈಗ ನಮ್ಮ ವೇದಂ ಹಾಸ್ಪಿಟಲಲ್ಲಿ ಸೋರಿಯಾಸಿಸ್ನ ಟ್ರೀಟ್ ಮಾಡಬೇಕಾದ್ರೆ ಅಥವಾ ಅದನ್ನು ಮೂಲಕ್ಕೆ ಚಿಕಿತ್ಸೆ ಕೊಡಬೇಕಾದ್ರೆ ಅಥವಾ ಇದನ್ನು ಬೇರ್ ಸಮೇತ ಕಿತ್ತು ಹಾಕಬೇಕಾದ್ರೆ ನಾವು ಪಥ್ಯವನ್ನು ಫಾಲೋ ಮಾಡೋದು ತುಂಬಾ ಮುಖ್ಯ. ಇದು ತುಂಬ ಸಿಂಪಲ್ಲಾಗೂ ಇರುತ್ತೆ ಮತ್ತು ಈಸಿಯಾಗೂ ಇರುತ್ತೆ. ದಯವಿಟ್ಟು ಇದಕ್ಕೆ ಇದ್ರ ಬಗ್ಗೆ ಭಾಳ ನಾವು ವರಿ ಮಾಡ್ಕೊಳ್ಳುವಂಥದ್ದು ಏನೂ ಇಲ್ಲ. ಈ ಪಥ್ಯದ ಬಗ್ಗೆ ನಾವು ನಿಮಗೆ ಲಿಸ್ಟ್ನ ಕೊಡ್ತೀವಿ. ಏನು ತಗೋಬೇಕು, ಏನು ತಗೋಬಾರ್ದು, ಯಾವಾಗ ತಗೋಬೇಕು, ಯಾವ ಸಂದರ್ಭದಲ್ಲಿ ತಗೋಬೇಕು, ಎಷ್ಟು ಗಂಟೆಗೆ ತಗೋಬೇಕು, ನೀವು ಎಷ್ಟು ಗಂಟೆಗೆ ಏಳಬೇಕು, ಎಷ್ಟು ಗಂಟೆಗೆ ಮಲಗಬೇಕು, ನಿಮ್ಮ ದಿನಚರ್ಯ ಏನು, ಅಥವಾ ಪ್ರಾಣಾಯಾಮ ಮತ್ತು ಯೋಗ ಯಾವಾಗ ಮಾಡಬೇಕು, ಏನೇನು ಆಸನಗಳನ್ನ ಮಾಡಬೇಕು, ಇವೆಲ್ಲ ಕೂಡ ಪಥ್ಯ ಅಂತಲೇ ಬರುತ್ತೆ. ಸೊ ಅದರಿಂದ ಈ ಪಥ್ಯದ ಬಗ್ಗೆ ನಾನು ನಿಮಗೆ ಏನು ಹೇಳಿದ್ದೀನಿ, ಇದನ್ನು ನಾವು ಫಾಲೋ ಮಾಡೋದು ಮೊದಲ ಹಂತನ ಮೊದಲ ಹಂತ ಚಿಕಿತ್ಸೆ ಅಂತ ಹೇಳ್ಬೋದು.
ಟ್ರೀಟ್ಮೆಂಟ್ ಬಗ್ಗೆ ತರ್ಟಿ ಸೆಕೆಂಡ್ಸಲ್ಲಿ ಅದು ಮಾಡಿ.
ಓಕೆ ವೀಕ್ಷಕರೇ, ಈಗ ನಾವು ಕಾರಣಗಳೆಲ್ಲ ತಿಳ್ಕೊಂಡ್ವಿ. ಈಗ ಏನಂತಂದರೆ ಇದನ್ನು ಬೇರ್ ಸಮೇತ ಕಿತ್ತು ಹಾಕೋದು ಭಾಳ ಮುಖ್ಯ. ನೋಡಿ, ಭಾಳಷ್ಟು ಜನ ಏನು ಮಾಡ್ತಾರೆ, ಈ ಕಾಯಿಲೆ ಬಂದಾಗ ಮೊದಲು ಆದ್ಯತೆ ಕೊಡುವಂಥದ್ದು ಅಥವಾ ಏನು ಮಾಡಿಬಿಡ್ತಾರೆ ಅಂದರೆ, ಈ ಚರ್ಮದಲ್ಲಿ ಕಾಣ್ತಾ ಇರುತ್ತೆ, ರಾತ್ರೋರಾತ್ರಿ ನಾನು ಈ ಕಾಯಿಲೆಯನ್ನು ಹೋಗಲಾಡಿಸ್ಕೋಬೇಕು, ಈ ಕಾಯಿಲೆ ನನಗೆ ತುಂಬ ಮುಜುಗರ ತರ್ತಾ ಇದೆ, ಇದರಿಂದ ನಾನು ಬೇಗ ಹೊರಗಡೆ ಬರಬೇಕು ಅಂದ್ಬಿಟ್ಟು ಬಹಳಷ್ಟು ಜನ ಮಾಡುವಂಥದ್ದು ಶಾರ್ಟ್ಕಟ್ ಟ್ರೀಟ್ಮೆಂಟ್ ಅಥವಾ ತಾತ್ಕಾಲಿಕ ಚಿಕಿತ್ಸೆ ಅಥವಾ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಕರೀತಾರೆ. ಅಂದರೆ ಕ್ರೀಮು, ಆಯಿಂಟ್ಮೆಂಟ್ಗಳನ್ನು ಅಥವಾ ಸ ಏನು ಕೆಲವೊಂದು ಔಷಧಿಗಳನ್ನು ಅಥವಾ ಮಾತ್ರೆಗಳನ್ನ ಬಳಸುವಂಥದ್ದು. ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ರೋಗ ತಾತ್ಕಾಲಿಕವಾಗಿ ಕಮ್ಮಿ ಆಗುತ್ತೆ ಅಥವಾ ಮೇಲ್ಗಡೆ ಇರ್ತಕ್ಕಂಥ ಪ್ಯಾಚ್ ಡಿಮಿನಿಷ್ ಆಗುತ್ತೆ. ಆದರೆ ರೋಗ ಒಳಗಡೆ ಇರುವಂಥದ್ದು ಹಾಗೆ ಪ್ರೋಗ್ರೆಸ್ ಆಗ್ತಾನೆ ಹೋಗುತ್ತೆ. ಈ ಕಾಯಿಲೆಯನ್ನು ಶಾಶ್ವತವಾಗಿ ಗುಣಪಡಿಸುವಂತಹ ಒಂದು ಚಿಕಿತ್ಸೆ ಇರುವಂಥದ್ದು ನಮ್ಮ ವೇದಂ ಹಾಸ್ಪಿಟಲಲ್ಲಿ ಮಾತ್ರನೇ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಇದೆ. ಯಾಕೆ ಅಂತ ಅಂದರೆ ಬೇರೆ ವೈದ್ಯಕೀಯ ಪದ್ಧತಿಯಲ್ಲಿ ಇದಕ್ಕೆ ಚಿಕಿತ್ಸೆ ಇಲ್ಲ.
ಇದನ್ನು ಎಲ್ಲರೂ ಏನು ಮಾಡ್ತಾರೆ, ಇದು ಕಾಯಿಲೆ ಬಂದಾಗ ಅಂದರೆ ಲಕ್ಷಣಕ್ಕೆ, ಅಂದರೆ ತುರ್ಕೆ ಬರ್ತಾ ಇದೆ, ತುರ್ಕೆ ಕಮ್ಮಿ ಮಾಡಬೇಕು, ಅಥವಾ ಕೆಂಪು ಕೆಂಪಾಗಿ ಪ್ಯಾಚ್ ಕಾಣ್ತಾ ಇದೆ, ಕ್ಯಾಂಪ್ನ ಪ್ಯಾಚನ್ನ ಕಮ್ಮಿ ಮಾಡಬೇಕು, ಅಥವಾ ನೀರು ಥರ ಸೋರ್ತಾ ಇದೆ, ಅದನ್ನು ಕಮ್ಮಿ ಮಾಡಬೇಕು ಅಂತ ತಾತ್ಕಾಲಿಕವಾಗಿ ಚಿಕಿತ್ಸೆ ಕೊಡ್ತಾರೆ. ಆದರೆ ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಮೂಲಕ್ಕೆ ಚಿಕಿತ್ಸೆ ಕೊಡ್ತೀವಿ. ಅಂದರೆ ಈ ಕಾಯಿಲೆಯನ್ನು ಬೇರ್ ಸಮೇತ ಕಿತ್ತಾಕುವಂಥದ್ದು. ಈಗ ಒಂದು ಮರ ಇದೆ, ಆ ಮರವನ್ನು ಸಂಪೂರ್ಣವಾಗಿ ನಾವು ನಾಶ ಮಾಡಬೇಕು ಅಂದರೆ ರೆಂಬೆ ಕೆ ಮತ್ತು ಎಲೆನ ಕಿತ್ತಾಕಿದ್ರೆ ಅದು ಹೋಗಲ್ಲ, ಬುಡವನ್ನು ಕಡಿದ್ರೇ ಆ ಮರ ನಾಶ ಆಗೋದು. ಹಾಗೆ ರೋಗವನ್ನು ನಾವು ಬುಡದ ಸಮೇತ ಕಿತ್ತಾಕಿದಾಗ ರೋಗ ಸಂಪೂರ್ಣವಾಗಿ ನಾಶ ಆಗೋದಲ್ಲದೆ ಮತ್ತೆ ಪುನರುದ್ಭವ ಆಗೋದಿಲ್ಲ. ಈಗ ಸೋರಿಯಾಸಿಸ್ನ ನಾವು ಯಾವ ರೀತಿ ವೈಜ್ಞಾನಿಕವಾಗಿ ಚಿಕಿತ್ಸೆ ಮಾಡಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಸಿ ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ರೋಗ ಬಂದಾಗ ರೋಗಕ್ಕೆ ಚಿಕಿತ್ಸೆ ಕೊಡೋದು ಬೇರೆ, ಅದಕ್ಕೆ ಮೆಡಿಸಿನ್ ಕೊಡೋದು ಬೇರೆ. ಆದರೆ ಯಾವ ಕಾರಣಗಳಿಂದ ಸೋರಿಯಾಸಿಸ್ ಬಂತು, ಯಾವ ಕಾರಣಗಳಿಂದ ಸೋರಿಯಾಸಿಸ್ ಜಾಸ್ತಿ ಆಗ್ತಾ ಇದೆ, ಅದನ್ನು ಬಿಡುವಂಥದ್ದು ಮೊದಲನೇ ಚಿಕಿತ್ಸೆ. ಈ ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ ಹಾಗೆ ಯಾರು ಅತಿಯಾಗಿರ್ತಕ್ಕಂಥ ಜಿಡ್ಡಿನ ಪದಾರ್ಥಗಳನ್ನ, ಹುಳಿ ಪದಾರ್ಥಗಳನ್ನು, ಅಥವಾ ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥದ್ದನ್ನು, ನಾನ್ ವೆಜಿಟೇರಿಯನ್, ಸ್ಮೋಕಿಂಗ್, ಆಲ್ಕೋಹಾಲ್, ಬದನೆಕಾಯಿ, ಆಲೂಗಡ್ಡೆ, ಮೊಸರು, ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ಪದಾರ್ಥಗಳು, ಪನ್ನೀರ್, ಉದ್ದಿನಬೇಳೆ ಅಂದರೆ ಫರ್ಮಂಟ್ ಅಂದರೆ ಹುಳಿ ಬರ್ಸಿರ್ತಕ್ಕಂಥದ್ದು, ಹಸಿಮೆಣಸಿನ್ಕಾಯಿ ಮತ್ತು ಈ ಕುಂಬಳಕಾಯಿ, ಕೆಲವೊಂದು ಆಹಾರ ಪದಾರ್ಥಗಳನ್ನು ನಾವು ಸೋರಿಯಾಸಿಸಲ್ಲಿ ತ್ಯಜಿಸಬೇಕಾಗತ್ತೆ. ಇದನ್ನು ನಾವು ಪಥ್ಯ ಅಂತ ಕರಿತೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಪಥ್ಯ ಮಾಡೋಕ್ಕಾಗಲ್ಲ, ನಾನು ಹೇಗೆ ಬೇಕಾದರೂ ಇರ್ತೀನಿ, ನನ್ನ ಜೀವನ ಶೈಲಿನ ಹೇಗೆ ಬೇಕಾದರೂ ನಾನು ನಡೆಸ್ತೀನಿ, ಯಾವ ಥರ ಬೇಕಾದರೂ ನೀನು ತಿಂತೀನಿ ಅಂತ ಅಂದರೆ ಸೋರಿಯಾಸಿಸ್ನ ಗುಣಪಡಿಸೋದು ತುಂಬಾ ಕಷ್ಟ. ಪಥ್ಯ ಮತ್ತು ಜೀವನ ಶೈಲಿ ಮೊದಲನೇ ಚಿಕಿತ್ಸೆ. ಎರಡನೇದಾಗಿ, ಸೋರಿಯಾಸಿಸ್ ಬಂದಾಗ ನಾವು ಧೃತಿಗೆಡಬಾರ್ದು, ಟೆನ್ಷನ್ ತಗೋಬಾರ್ದು, ಧೈರ್ಯವಾಗಿರೋದು ಕೂಡ ಒಂದು ಚಿಕಿತ್ಸೆನೇ. ಈ ಕಾಯಿಲೆಯಿಂದ ಸಂಪೂರ್ಣವಾಗಿ ನಾವು ಆ ಪೇಷಂಟ್ನ ಅಥವಾ ಆ ರೋಗಿಯನ್ನು ನಾವು ಹೊರಗಡೆ ಕರ್ಕೊಂಬರ್ಬೋದು. ಈ ಕಾಯಿಲೆಯನ್ನು ಬೇರ್ ಸಮೇತ ನಾವು ಕಿತ್ತಾಕ್ಬೋದು. ಆದರೆ ಪೇಷಂಟು ತುಂಬ ತಾಳ್ಮೆ ಮತ್ತು ಶಾಂತಚಿತ್ತರಾದರೆ ನಾವು ಈ ಕಾಯಿಲೆಯನ್ನು ಸಂಪೂರ್ಣವಾಗಿ ವಾಸಿ ಮಾಡ್ಬೋದು. ರೋಗಿ ನಮಗೆ ಸಪೋರ್ಟ್ ಮಾಡೋದು ತುಂಬಾ ಮುಖ್ಯ. ಈ ಪಥ್ಯ ಮಾಡಬೇಕಾದ್ರೆ ಭಾಳಷ್ಟು ಪೇಷಂಟ್ಗಳ ಕಂಪ್ಲೇಂಟ್ ಏನಪ್ಪ ಅಂದರೆ, ನಾನು ಅದು ತಿನ್ನೋಕ್ಕಾಗಲ್ಲ, ಇದು ತಿನ್ನೋಕ್ಕಾಗಲ್ಲ, ನಾನು ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ. ನಿಮಗೆ ನಿಮ್ಮ ಆಹಾರ ಪದ್ಧತಿಯ ಬಗ್ಗೆ ಬಹಳ ಶಿಸ್ತಿದ್ದರೆ ಈ ಕಾಯಿಲೆಯನ್ನು ಗುಣಪಡಿಸೋದು ತುಂಬ ಸುಲಭದ ಕೆಲಸ.
ಸೋರಿಯಾಸಿಸ್ ಅನ್ನುವಂತಹ ಒಂದು ಮಹಾಮಾರಿ ಅಥವಾ ಒಂದು ಭಯಂಕರವಾದಂಥ ಒಂದು ಚರ್ಮದ ಕಾಯಿಲೆ, ಇದನ್ನು ನಾನು ಆವಾಗಲೇ ಹೇಳಿದೆ ಹೇಳಿದೆ ನಿಮಗೆ, ಮೊದಲ ಹಂತದಲ್ಲೇ ವಾಸಿ ಮಾಡಬೇಕು. ಯಾವತ್ತೂ ಕೂಡ ಕಾಯಿಲೆ ಅಥವಾ ರೋಗ ರೋಗಿಗಿಂತ ಸ್ಟ್ರಾಂಗ್ ಆಗಬಾರ್ದು. ಯಾವಾಗ ರೋಗ ರೋಗಿಗಿಂತ ಬಲವಾನಾಗುತ್ತೆ, ಸ್ಟ್ರಾಂಗ್ ಆಗುತ್ತೆ, ಆವಾಗ ಕ್ಯೂರ್ ಮಾಡೋದು ಕಷ್ಟದ ಕೆಲಸ. ಸೊ ಅದರಿಂದ ಸೋರಿಯಾಸಿಸ್ ಅನ್ನುವಂಥ ಕಾಯಿಲೆ ಬಂದಾಗ ನಾವು ಮೊದಲ ಹಂತದಲ್ಲಿ ವಾಸಿ ಮಾಡೋದು ಮತ್ತು ಪಥ್ಯ ಮತ್ತು ದಿನಚರಿಯನ್ನು ಶಿಸ್ತಾಗಿಟ್ಕೊಳ್ಳುವಂಥದ್ದು ತುಂಬಾ ಮುಖ್ಯ. ನೀವು ಅಥವಾ ನಿಮ್ಮ ಕುಟುಂಬದಲ್ಲೋ ಯಾರಿಗಾದರೂ ಈ ಸೋರಿಯಾಸಿಸ್ ಬಂದಿರಬಹುದು, ಅಥವಾ ನಿಮ್ಮಲ್ಲೇ ಯಾರಿಗಾದರೂ ಈ ಸೋರಿಯಾಸಿಸ್ ಬಂದಿರಬಹುದು. ನೀವು ಇದಕ್ಕೆ ಸಾಕಷ್ಟು ಚಿಕಿತ್ಸೆಗಳನ್ನು ಮಾಡಿರಬಹುದು, ಆದರೆ ಪ್ರತಿಫಲ ಸಿಕ್ಕಿಲ್ಲದೆ ಇರಬಹುದು. ನನ್ನ ಅನುಭವದಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ನಾನು ಸೋರಿಯಾಸಿಸ್ನ ಚಿಕಿತ್ಸೆನ ಮಾಡ್ತಾ ಇದ್ದೀನಿ. ಲಕ್ಷಾಂತರ ಪೇಷಂಟ್ಗಳಿಗೆ ನಾನು ಚಿಕಿತ್ಸೆ ಮಾಡಿದ್ದೀನಿ. ನಾನು ಮಾಡಿದಂತಹ ಪ್ರತಿಯೊಬ್ಬ ಪೇಷಂಟ್ಗೂ ಕೂಡ ಅದ್ಭುತವಾದಂತಹ ಶಾಶ್ವತವಾದಂತಹ ಒಂದು ರಿಸಲ್ಟ್ ಸಿಕ್ಕಿದೆ. ದಯವಿಟ್ಟು ನಾನು ಹೇಳೋದೇನಪ್ಪ ಅಂತ ಅಂದರೆ, ಈ ಕಾಯಿಲೆಯನ್ನು ನೀವು ಸಂಪೂರ್ಣವಾಗಿ ಗುಣಪಡಿಸ್ಕೋಬೇಕು ಅಂತ ಅಂದರೆ ನೀವು ನಮ್ಮ ವೇದಂ ಹಾಸ್ಪಿಟಲ್ಗೆ ಒಂದು ಬಾರಿ ಭೇಟಿ ನೀಡಬೇಕಾಗುತ್ತೆ. ಈ ಕಾಯಿಲೆ ಬಗ್ಗೆ ಭಯ ಆಗಲಿ ಆತಂಕ ಆಗಲಿ ಬೇಡ, ಆದರೆ ಎಚ್ಚರಿಕೆ ಬೇಕು ಮತ್ತು ವೈಜ್ಞಾನಿಕವಾದಂತಹ ಚಿಕಿತ್ಸೆಯನ್ನು ತಗೋಬೇಕಾಗ್ತದೆ. ಇದನ್ನು ಶಾಶ್ವತವಾಗಿ ಗುಣಪಡಿಸ್ಕೋಬೇಕಾಗ್ತದೆ. ನಮ್ಮ ವೇದಂ ಹಾಸ್ಪಿಟಲಲ್ಲಿ ಇದಕ್ಕೆ ಅದ್ಭುತವಾದಂತಹ ಮತ್ತು ಶಾಶ್ವತವಾದಂತಹ ಮತ್ತು ವೈಜ್ಞಾನಿಕವಾಗಿ ಇದನ್ನು ಚಿಕಿತ್ಸೆಗೊಳಿಸುವಾದಂತಹ ಅದ್ಭುತವಾದಂತಹ ಶೋಧನಾ ಚಿಕಿತ್ಸೆ ಅನ್ನುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಬಂದು ಒಂದ್ಸಲಿ ಭೇಟಿ ಮಾಡಿ ಇದಕ್ಕೆ ಸೂಕ್ತವಾದ ಸಲಹೆಯನ್ನು ನೀವು ತಗೋಬೇಕಾಗಿ ನನ್ನ ಒಂದು ವಿನಂತಿ. ಧನ್ಯವಾದ.